ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಿಯರೇ, ದೇವರ ವಾಕ್ಯವನ್ನು ನಾವು ಆಲಿಸೋಣ. ಸಂತ ಮತ್ತಾಯನು ಬರೆದ ಶುಭ ಸಂದೇಶ ಅಧ್ಯಾಯ ಐದು, ವಾಕ್ಯಗಳು ಹದಿಮೂರು ಹದಿಮೂರರಿಂದ. ಈ ಧರೆಗೆ ನೀವೇ ಉಪ್ಪು, ಉಪ್ಪೇ ಸಪ್ಪೆಯಾಗಿ ಬಿಟ್ಟರೆ ಅದಕ್ಕೆ ಇನ್ನ ಇನ್ನಾವುದರಿಂದ ಪುನಃ ರುಚಿ ಬಂದೀತು? ಇನ್ನು ಅದು ಕೆಲಸಕ್ಕೆ ಬಾರದ ವಸ್ತು. ಜನರು ಅದನ್ನು ಆಚೆ ಬಿಸಾಡುತ್ತಾರೆ, ದಾರಿಗರು ಅದನ್ನು ತುಳಿಯು ತುಳಿದು ಬಿಡುತ್ತಾರಷ್ಟೆ. ಜಗತ್ತಿಗೆ ನೀವೇ ಜ್ಯೋತಿ. ಬೆಟ್ಟದ ಮೇಲಿನ ಪಟ್ಟಣವನ್ನು ಮುಚ್ಚಿಡಲಾಗದು. ಅಂತೆಯೇ ಯಾರೂ ದೀಪವನ್ನು ಹಚ್ಚಿ ಬಟ್ಟಲ ಕೆಳಗೆ ಬಚ್ಚಿಡುವುದಿಲ್ಲ, ದೀಪಸ್ತಂಭದ ಮೇಲೆ ಇಡುತ್ತಾರೆ. ಆಗ ಅದು ಮನೆಯಲ್ಲಿರುವ ಎಲ್ಲರಿಗೆ ಬೆಳಕನ್ನು ಕೊಡುತ್ತಾರೆ ಕೊಡುತ್ತದೆ. ಅದೇ ರೀತಿ ನಿಮ್ಮ ಜ್ಯೋತಿ ಜನರ ಮುಂದೆ ಬೆಳಗಲಿ. ಹೀಗೆ ಅವರು ನಿಮ್ಮ ಸತ್ಕಾರ್ಯಗಳನ್ನು ಕಂಡು ಸ್ವರ್ಗದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡಲಿ. ಪ್ರಿಯರೇ, ಮತ್ತಾಯನ ಶುಭ ಸಂದೇಶ ಅಧ್ಯಾಯ ಐದು ವಾಕ್ಯಗಳು ಹದಿಮೂರು, ಹದಿನಾಲ್ಕು, ಹದಿನೈದು ಮತ್ತು ಹದಿನಾರು ನಾನು ಓದಿದೆ. ಇದಕ್ಕೆ ಬೆಟ್ಟದ ಮೇಲಿನ ಮೇಲೆ ಬೋಧೆ ಬೋಧೆ ಎಂದು ಹೇಳ್ತಾರೆ. ಬೆಟ್ಟದ ಮೇಲೆ ಬೋಧೆ ಅಂದರೆ ಯೇಸು ಸ್ವಾಮಿ ಪ್ರತ್ಯೇಕವಾಗಿ ಮತ್ತಾಯನ ಶುಭ ಸಂದೇಶ ಐದು, ಆರು, ಏಳು ಅಧ್ಯಾಯಗಳು ಈ ಬೆಟ್ಟದ ಮೇಲೆ ಏನ ಬೋಧೆ. ಅಲ್ಲಿ ಒಂದು ಬೆಟ್ಟದ ಮೇಲೆ ಹೋಗಿ ಯೇಸು ಸ್ವಾಮಿ ಆ ಶಿಷ್ಯರಿಗೆ ಬೋಧಿಸಿದ ವಿಷಯಗಳು ಆ ಇವುಗಳಲ್ಲಿ ಅಡಕವಾಗಿವೆ.
ಸರ್ಮನ್ ಆನ್ the Mount ಅಂತ ಹೇಳ್ತೇವೆ ನಾವು ಇಂಗ್ಲೀಷ್ನಲ್ಲಿ, ಕೊಂಕಣಿಯಲ್ಲಿ ಡೊಂಗ್ರ ಒಯ್ಲೋ ಪ್ರಸಂಗ ಅಂತ ಹೇಳ್ತೇವೆ. ಏನೇ ಇರಲಿ, ವಿಷಯ ಏನಂದ್ರೆ ಪ್ರಿಯರೇ, ಯಾವಾಗ ನಾವು ಯೇಸು ಎಂಬ ಒಂದು ಈ ಪದವನ್ನು, ಈ ಒಂದು ಹೆಸರನ್ನು ಆ ಒಂದು ಆಲಿಸುತ್ತೇವೆಯೋ, ಆ ಒಂದು ಆ ಯೇಸು ಎಂಬ ಒಂದು ಹೆಸರಿನ ಮೇಲೆ ನಾವು ಆ ಹೆಸರನ್ನು ನಾವು ಪ್ರೀತಿಸುತ್ತೇವೆಯೋ ಅಥವಾ ಯೇಸುವನ್ನು ನಾವು ಪ್ರೀತಿಸುತ್ತೇವೆಯೋ, ವಿಶ್ವಾಸಿಸುತ್ತೇವೆಯೋ, ಆವಾಗ ನಮ್ಮ ಜೀವನ ಅದೊಂದು ಖಂಡಿತವಾಗಿಯೂ ಅದು ಒಂದು ಬೇರೆ ರೀತಿಯ ಜೀವನ. ಈ ಜೀವನಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಯಾಕೆಂದರೆ ಆ ಈ ಯೇಸು ಪದದ ಅರ್ಥನೇ ಅವರು ನಮಗೆ ನಮಗೆ ಪಾಪದಿಂದ ಬಿಡುಗಡೆ ಕೊಡುವವರು. ಅಂದರೆ ಯೇಸು ಎಂಬ ಪದದ ಅರ್ಥನೇ ಆ ಪಾಪದಿಂದ ಬಿಡುಗಡೆ ಕೊಡುವವರು ಅಂತ. ಅಂದರೆ ಪಾಪಕ್ಕೆ ಮೂಲ ಈ ದುರಾತ್ಮ ಅಥವಾ ಸೈತಾನ. ಯೇಸು ಅಂದರೆ ನಿಮಗೆ ಪಾಪದಿಂದ ಬಿಡುಗಡೆ ಕೊಡುವವರು. ಮತ್ತಾಯನ ಶುಭ ಸಂದೇಶ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯದಲ್ಲಿ ಏನೋ ಇರಬೇಕದು. ಆ ಅಲ್ಲಿ ಬರೆದಿದೆ, ನೀನು ಮಾತೆ ಮರಿಯಮ್ಮಳಿಗೆ ದೇವದೂತರು ಹೇಳು, ನೀನು ಅವಳಿಗೆ ಅವನಿಗೆ ಯೇಸು ಎಂಬ ಹೆಸರಿಡಬೇಕು, ಏಕೆಂದರೆ ಅವರು ತಮ್ಮ ಪ್ರಜೆಗಳನ್ನು ತಮ್ಮ ಪಾಪದಿಂದ ಬಿಡುಗಡೆ ಕೊಡುವವರಂತ. ಅಂದರೆ ಪ್ರಿಯರೇ, ಯೇಸುನಲ್ಲಿ ನಾವು ಬಂದಾಗ, ಅವರನ್ನು ವಿಶ್ವಾಸಿಸಿದಾಗ ನಮಗೆ ಈ ದುರಾತ್ಮನಿಂದ ಬಿಡುಗಡೆ. ಬಿಡುಗಡೆ ಅಂದರೆ ಅದು ಬಂದ ಕೂಡಲೇ ತಕ್ಷಣ ಆಯ್ತಂತಲ್ಲ, ಆ ಯೇಸುವನ್ನು ನಾವು ಅರಿತುಕೊಳ್ಳಬೇಕು, ಆ ಯೇಸುವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು, ಆ ಯೇಸುವಿನ ಬಗ್ಗೆ ನಾವು ಧ್ಯಾನಿಸಬೇಕು. ಆ ಯೇಸು ನಮಗೋಸ್ಕರ ಏನು ಮಾಡಿದ್ದಾರೆ, ದೇವರ ವಾಕ್ಯದಲ್ಲಿ ಏನು ಬರೆದಿದೆ, ಅದರ ಬಗ್ಗೆ ಹೆಚ್ಚು ಹೆಚ್ಚಾಗಿ ನಾವು ಅರಿತುಕೊಂಡಾಗ ಆವಾಗ ನಮ್ಮ ಜೀವನ ಏನಾಗುತ್ತದೆ ಅಂದರೆ, ನಾವು ಏನು ಕಳೆದುಕೊಂಡಿದ್ದೇವೆಯೋ ನಮ್ಮ ಪಾಪದ ನಿಮಿತ್ತ, ಅಂದರೆ ಸೂಕ್ಷ್ಮವಾಗಿ ಹೇಳುವುದಾದರೆ ಮೊದಲನೆಯ ಆದಾಮದಲ್ಲಿ ಇದ್ದುಕೊಂಡು ಅಲ್ಲಿ ಆದ ಪಾಪದ ಪರಿಣಾಮವಾಗಿ ನಾವು ದೇವರ ಆಶೀರ್ವಾದಗಳನ್ನೆಲ್ಲ ಕಳೆದುಕೊಂಡಿದ್ದೆವು, ಅದನ್ನು ನಾವು ಯೇಸುವಿನಲ್ಲಿ ಬಂದಾಗ ಅದನ್ನು ಮರಳಿ ಪಡೆಯುತ್ತೇವೆ. ಅದೇ ಎಫೆಸದವರಿಗೆ ಬರೆದ ಒಂದನೇ ಅಧ್ಯಾಯ ಮೂರನೇ ವಾಕ್ಯ ದಲ್ಲಿ ಓದಿದರೆ ನಿಮಗೆ ತಿಳಿತದೆ. ನಾವು ಕೂಡ ಸ್ವಲ್ಪ ಹೋಮ್ವರ್ಕ್ ಮಾಡಬೇಕು, ಯಾಕೆಂದರೆ ನೀವು ಎಣಿಸೋದು ಬೇಡ, ನಾವು ವಾಕ್ಯ ಆಲಿಸಿದಾಗ ಏನೋ ಮ್ಯಾಜಿಕ್ ನಡೀತದಂತ ಇಲ್ಲ. ಆಲಿಸಿದ್ರೆ ನಾವು ಅಲ್ಲಿ ಯಾಕೋಬನ ಗ್ರಂಥ ಅಧ್ಯಾಯ ಒಂದು ಇಪ್ಪತ್ತೆರಡನೇ ವಾಕ್ಯದಲ್ಲಿ ಏನೋ ಬರೆದಿದೆ, ದೇವರ ವಾಕ್ಯ ಆಲಿಸಿದರೆ ಮಾತ್ರ ಸಾಲದು, ಅದನ್ನು ಪಾಲಿಸಲು ಬೇಕು ಅಂತ. ಪಾಲಿಸಲು ಬೇಕಂದ್ರೆ ನಾವು ಅದರಲ್ಲಿ ಸಮಯ ಕಳೆಯಬೇಕು, ಹೋಮ್ವರ್ಕ್ ಮಾಡಬೇಕು, ಪುನಃ ಬೈಬಲ್ ತೆರೆದು ನೋಡಬೇಕು. ಹಾ, ನನಗೆ ಈ ವಾಕ್ಯ ನನಗೇನು ಸಂದೇಶ ಕೊಡ್ತದೆ ಅದು ಕೂಡ ನಾವು ನೋಡಬೇಕು. ಕೆಲವೊಮ್ಮೆ ನಾವು ಆಲಿಸುವುದರಲ್ಲಿ ಮಾತ್ರ ಮಾತ್ರ ಇರುತ್ತೇವೆ, ಆಲಿಸಿದ್ರೆ ಸಾಕಾಗುದಿಲ್ಲ. ಅದಕ್ಕೆ ಯೇಸು ಹೇಳ್ತಾರೆ, ಆಲಿಸುವಾಗ ಕೂಡ ಅದರಲ್ಲಿ ತುಂಬ ವ್ಯತ್ಯಾಸ ಇರ್ತದೆ. ಯಾರು ಕಿವಿಯುಳ್ಳವನು ಕೇಳಿಸಿಕೊಳ್ಳಲಿ ಅಂತ ಯೇಸು ಹೇಳ್ತಾರೆ ಬೋಧನೆ ಮಾಡಿದ ಮೇಲೆ. ಯಾಕಂದ್ರೆ ಎಲ್ಲರೂ ಮುನ್ನ ಆಲಿಸಿದ ಕೂಡಲೇ ಅದು ನಮಗೆ ನಮ್ಮ ಒಳಗೆ ನಮ್ಮ ಒಳಗೆ ಹೋಯಿತು, ನಮಗೆ ನಾಟಿತು ಅಂತ ಅದರ ಅರ್ಥ ಅಲ್ಲ. ಆದ್ದರಿಂದ ವಾಕ್ಯ ಅಂದರೆ ವಾಕ್ಯವೇ ಯೇಸು, ವಾಕ್ಯವೇ ದೇವರು. ಅದಕ್ಕೆ ಯೇಸು ಹೇಳಿದ್ರು, ನನ್ನ ವಾ ಮಾತಿಗೆ ನೀವು ಶರಣಾದರೆ ನೀವು ನಿಜವಾಗಿಯೂ ನನ್ನ ಶಿಷ್ಯರು, ಸತ್ಯವನ್ನು ನೀವು ಅರಿತುಕೊಳ್ಳುವಿರಿ, ಸತ್ಯವು ನಿಮಗೆ ಬಿಡುಗಡೆ ಕೊಡುವುದು. ವಾಕ್ಯದಲ್ಲಿ ಸತ್ಯವಿದೆ, ಆ ಸತ್ಯವನ್ನು ಅರಿತುಕೊಂಡಾಗ ಮಾತ್ರ ಈ ದುರಾತ್ಮ ಅಥವಾ ಸೈತಾನನಿಂದ ನಮಗೆ ಬಿಡುಗಡೆ, ಬೇರೆ ಯಾವ ದಾರಿಯೂ ಇಲ್ಲ. ನಾವು ಜನರಿಗೆ ಕೇಳಿದರೆ ನಮಗೆ ಯಾರು ಬಿಡುಗಡೆ ಕೊಡ್ತಾರೆ? ಅವರು ಉತ್ತರ ಕೊಡ್ತಾರೆ, ದೇವರು ಕೊಡ್ತಾರೆ. ಇದು ನೂರು ಶೇಕಡ ತಪ್ಪು ಉತ್ತರ, ಶೇಕಡ ನೂರು ತಪ್ಪು ಉತ್ತರ ಇದು. ಎಲ್ಲರೂ ಎಣಿಸ್ ಎಣಿಸ್ತಾರೆ ಇದು ಉತ್ತರ ಸರಿ, ಯಾರು ಬಿಡುಗಡೆ ಕೊಡ್ತಾರೆ? ದೇವರು. ಅಥವಾ ಕೆಲವರು ಹೇಳ್ತಾರೆ ಯೇಸು ಬಿಡುಗಡೆ ಕೊಡ್ತಾರಂತ. ತಪ್ಪು ಉತ್ತರ. ಯಾಕೆಂದ್ರೆ ಯೇಸು ಬಿಡುಗಡೆ ಕೊಟ್ಟು ಆಗಿದೆ. ಈಗ ಯೇಸುವೇ ಹೇಳ್ತಾರೆ ಸತ್ಯವೂ ನಿಮಗೆ ಬಿಡುಗಡೆ ಕೊಡುವುದು. ಅವರೇ ಹೇಳಿದ್ರು ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ. ಅಂದ್ರೆ ಈಗ ಅವರು ವಾಕ್ಯದಲ್ಲಿದ್ದಾರೆ, ನಾನು ಬಿಡುಗಡೆ ಕೊಟ್ಟಿದ್ದೇನೆ, ಹೇಗೆ ಕೊಟ್ಟಿದ್ದೇನೆ ಅಂತ ವಾಕ್ಯದಲ್ಲಿ ನೋಡಿ, ಆ ವಾಕ್ಯಗಳನ್ನು ನಂಬಿ ಹೃದಯದಿಂದ ಮತ್ತೆ ಬಾಯಿಂದ ನೀವು ನಿವೇದಿಸಿ, ಆಗ ನಿಮಗೆ ಬಿಡುಗಡೆ. ಅಂದ್ರೆ ರೋಮನರಿಗೆ ಬರೆದ ಪತ್ರ ಹತ್ತನೇ ಅಧ್ಯಾಯ ಆ ಒಂಬತ್ತು ಅಥವಾ ಹತ್ತನೇ ವಾಕ್ಯದಲ್ಲಿ ಬರೆದಿದೆ, ಹೃದಯದಿಂದ ವಿಶ್ವಾಸಿಸುವುದರ ಮುಖಾಂತರ ಬಾಯಿಂದ ನಿವೇದಿಸುವುದರ ಮುಖಾಂತರ ನೀನು ರಕ್ಷಣೆ ಹೊಂದುತ್ತೀಯೇ ಅಂತ ಅಲ್ಲಿ ಬರೆದಿದೆ. ಅಂದ್ರೆ ಪ್ರಿಯರೇ, ನಾವು ಆಲಿಸಿ, ಆ ಬೈಬಲ್ ಓದಿದೆ, ದೇವರ ವಾಕ್ಯ ಆಲಿಸಿದೆ, ಧ್ಯಾನಕೂಟಕ್ಕೆ ಹೋದೆ, ತುಂಬ ಪ್ರಾರ್ಥನೆ ಮಾಡಿದೆ, ಇದರಿಂದ ನಾವು ಸಂತುಷ್ಟರಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಇದು ಒಂದು ಸೈತಾನನ ದೊಡ್ಡ ಬಲೆ, ಅದೆಲ್ಲ ಬೇಕು ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ವಾಕ್ಯದಲ್ಲಿ ನಾವು ಸಮಯ ಕಳೆಯಬೇಕು. ಯೇಸು ಯಾರು, ಯೇಸು ನನಗೋಸ್ಕರ ಏನು ಮಾಡಿದ್ದಾರೆ, ಅದನ್ನು ನಾನು ಅರ್ಥ ಮಾಡಿಕೊಳ್ಳಬೇಕು. ಇಲ್ಲಾಂದ್ರೆ ಕೆಲವೊಮ್ಮೆ ಬೋಧಕರಿಂದಲೇ ತಪ್ಪು ವಿಷಯಗಳು ನಮಗೆ ಬರಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಉಂಟು. ಯಾಕೆ ನಾವು ಹೋಮ್ವರ್ಕ್ ಮಾಡುವುದಿಲ್ಲ, ನಾವು ಬೈಬಲ್ ತೆರೆದು ಏನು ಇದೆ ಬೈಬಲ್ನಲ್ಲಿ ಅಂತ ನೋಡ್ತಾ ಇಲ್ಲ. ಕೆಲವರು ತಿಳಿಯದೇ ತಪ್ಪಾಗಿ ಬೋಧನೆ ಮಾಡ್ಬೋದು, ಕೆಲವರು ತಿಳಿದು ತಮ್ಮ ಒಂದು ಸ್ವಾರ್ಥದಿಂದ ಏನೋ ಉದ್ದೇಶ ಇಟ್ಕೊಂಡು ಮಾಡ್ಬೋದು. ಆದರೆ ದೇವರ ವಾಕ್ಯ ಅದು ಸತ್ಯವಾದುದು. ಅಲ್ಲಿ ಅದು ಸರಿಯಾಗಿ ನನಗೆ ತಿಳಿಬೇಕಾದ್ರೆ ಅಲ್ಲಿ ವಾಕ್ಯಕ್ಕೆ ನಾನು ಹೋಗಬೇಕು. ಅಂದರೆ ಎಷ್ಟೋ ಸ ಬೋಧಕರು ಸರಿಯಾಗಿಯೇ ಬೋಧನೆ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಸತ್ ಇದು ಸರಿಯಾಗಿ ಇದೆಯಾ? ಯಾಕೆಂದರೆ ಅದರಲ್ಲಿ ಕೂಡ ಒಂದು ವಿಷಯ ಇದೆ, ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ. ಹಿಬ್ರಿಯರಿಗೆ ಬರೆದ ಪತ್ರ ಎಂಟನೇ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲಿ ನೋಡ್ತೇವೆ ನಾವು, ಎಲ್ಲಿ ವಾಕ್ಯ ಬರೆದಿದೆ ಹೀಗೆ ಹೊಸ ಒಡಂಬಡಿಕೆ ಅಂತ ಹೇಳಿ ದೇವರು ಹಳೆ ಒಡಂಬಡಿಕೆಯನ್ನು ರದ್ದುಪಡಿಸಿದರು. ಏನು ಹಳೆದಾಗುತ್ತೋ ಅದು ಕ್ರಮೇಣ ಕ್ರಮೇಣ ಆ, ಅದು ಕ್ರಮೇಣ ಅದು ಇಲ್ಲವಾಗುತ್ತದೆ. ಏನೋ ಅಲ್ಲಿ ಬರೆದಿದೆ, ಹಿಬ್ರಿಯ ಎಂಟು ಹದಿಮೂರು ಓದಿ ನೋಡಿ. ದೇವರ ವಾಕ್ಯದಲ್ಲಿಯೇ ಬರೆದಿದೆ ಹಳೆ ಒಡಂಬಡಿಕೆ ಹಳೆಯದಾಗಿದೆ. ಅಂದ್ರೆ ಅದು ವಾಕ್ ದೇವರ ವಾಕ್ಯನೇ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದು ನಾವು ಓದಲೇಬೇಕು. ಯಾಕೆಂದ್ರೆ ಅದು ಹೊಸ ಒಡಂಬಡಿಕೆ ಒಂದು ನೆರಳು. ಯೇಸು ಬರುವ ಮೊದಲು ಯೇಸುವಿನ ಬಗ್ಗೆನೆ ಯಾವ ರೀತಿ ಆ ಮೊದಲನೇ ಆದಾಮ ಇದ್ದ ಏದೇನ್ ತೋಟದಲ್ಲಿ ದೇವರು ಸೃಷ್ಟಿ ಮಾಡಿದ್ದು, ಅದೇ ರೀತಿ ಕೊನೆಯ ಆದಾಮ ಬಂದರು. ಹೇಗೆ ಅಲ್ಲಿ ಮೋಶೆ ಆ ಇಸ್ರಾಯೇಲ್ ಐಗುಪ್ತ್ಯ ದೇಶದಿಂದ ಈ ಇಸ್ರಾಯೇಲ್ ಜನಾಂಗರನ್ನು ಆ ಆ ಇಸ್ರಾಯೇಲ್ ನಾಡಿಗೆ ಕೊಂಡೊಯ್ಯಲು ಒಂದು ಮುಖಂಡನಾದ. ಅದೇ ರೀತಿ ಇಲ್ಲಿ ಯೇಸು ಸ್ವಾಮಿ ನಾವು ಹೊಸ ಇಸ್ರಾಯೇಲ್ ಜನಾಂಗದಾಗಿರುವ ನಮಗೆ ರಕ್ಷಣೆ ಕೊಡಲು, ಅಥವಾ ಇದು ಯಹೂದ್ಯರಿಗೆ ಮಾತ್ರ ಅಲ್ಲ, ತನ್ನನ್ನು ವಿಶ್ವಾಸಿಸುವ ಪ್ರತಿಯೊಂದರಿಗೂ ರಕ್ಷಣೆ ನನ್ನನ್ನು ವಿಶ್ವಾಸಿಸಿದರೆ ಸಿಗುತ್ತದೆ ಅಂತ ತೋರಿಸಿಕೊಡಲು ಕೊನೆಯ ಆದಮ ಆಗಿರುವ ಯೇಸು ಬಂದರು. ಎರಡನೇ ಆದಮ ಅಲ್ಲ, ಇವರು ಕೊನೆಯ ಆದಮ ಅಂತ ಸ್ಪಷ್ಟವಾಗಿ ಅಲ್ಲಿ ಬರೆದಿದೆ. ಆದ್ರಿಂದ ಪ್ರಿಯರೇ, ನಾವು ಯೇಸು ಕ್ರಿಸ್ತರು ನಮಗೆ ಏನು ಮಾಡಿ ಮುಗಿಸಿದ್ದಾರೋ ಆ ವಿಷಯಗಳಲ್ಲಿ ನಾವು ಸ್ಪಷ್ಟವಾಗಿ ಮಗ್ನವಾಗಿರ್ಬೇಕು. ಯಾಕಂದ್ರೆ ಯೇಸುವೇ ಹೇಳ್ತಾರೆ, ಯೋಹಾನನ ಶುಭ ಸಂದೇಶ ಹದಿನಾರನೇ ಅಧ್ಯಾಯ ಅಂತ ಕಾಣ್ತದೆ, ಹದಿನಾರನೇ ವಾಕ್ಯದಿಂದ, ಇದು ಮೋಶೆಯ ಧರ್ಮಗ್ರಂಥ ಮತ್ತು ಪ್ರವಾದನೆಗಳ ವಾಕ್ಯ ಈ ಸ್ನಾನಿಕ ಯೋವಾನನವರೆಗೆ, ಅದರ ನಂತರ ಸ್ವರ್ಗ ಸಾಮ್ರಾಜ್ಯದ ವಿಷಯವನ್ನು ಸಾರಲ್ಪಡುತ್ತದೆ. ಅಂದ್ರೆ ಆ ಈಗ ಒಂದು ವಿಷಯ ಬೇರೆನೇ ಆಗಿದೆ. ಅದಕ್ಕಾಗಿಯೇ ಆ ಅಲ್ಲಿ ನೂಕುನುಗ್ಗಲು ನಡೀತಾ ಇದೆ. ಎಲ್ಲಿಗೆ ಹೊರಗೆ ಒಳಗೆ ಎಲ್ಲಿ ಹೋಗಲು? ದೇವರ ಸಾಮ್ರಾಜ್ಯಕ್ಕೆ ಹೋಗಲು. ಯಾಕಂದ್ರೆ ಈಗ ಬಾಗಿಲು ಎಲ್ಲರಿಗೂ ತೆರೆದಿದೆ. ಇದರಲ್ಲಿ ಯಹೂದ್ಯರು, ಗ್ರೀಕರು, ಗಂಡು ಮಕ್ಕಳು, ಹೆಣ್ಣು ಮಕ್ಕಳು, ಒಳ್ಳೇದು ಮಾಡಿದವರು, ಕೆಟ್ಟದು ಮಾಡಿದವರು ಅಂತ ಭೇದ ಭಾವ ಇಲ್ಲ. ಯೇಸುವನ್ನು ವಿಶ್ವಾಸಿಸುತ್ತೀಯಾ, ನೀನು ಸ್ವರ್ಗ ಸಾಮ್ರಾಜ್ಯಕ್ಕೆ ನೀನು ಒಳಗೆ ಬಂದ ಹಾಗೆ. ಅಂದ್ರೆ ಆ, ಅದೊಂದು ಗೇಟ್ ಪಾಸ್ ಇದ್ದ ಹಾಗೆ. ಅಲ್ಲಿ ಯೇಸುವಿನ ಬದಿಯಲ್ಲಿ ಒಬ್ಬನಿಗೆ ಕ ಇಬ್ರು ಕಳ್ಳರನ್ನು ನೇತು ಹಾಕ ತೂಗು ಹಾಕ ನಮಗೆ ತಿಳಿದುಂಟು, ಅಲ್ಲಿ ಶಿಲುಬೆಗೆ ಜಡಿದಿದ್ರು. ಒಬ್ಬನು ಹೇಳ್ತಾನೆ, ನೀನು ನನ್ನನ್ನು ನೆನಪಿಸಿಕೋ ಯೇಸುವೆ. ಯೇಸು ಹೇಳ್ತಾರೆ, ಇಂದೇ ನೀನು ನನ್ನೊಡನೆ ಪರಂಧಾಮದಲ್ಲಿ ಇರುವೆ. ಯೇಸು ಏನು ಅವನಿಗೆ ಅವರ ಏನು ನಿಂಗೆ ಒಂದು ಸ್ವಲ್ಪ ಪರೀಕ್ಷೆ ಇದೆ, ನೀನು ಏನೆಲ್ಲ ಅನ್ಯಾಯ ಮಾಡಿದ್ದಿ ನೋಡಬೇಕು, ಮತ್ತೆ ನೋಡೋಣ ಅಂತ ಹೇಳಿಲ್ಲ. ಇವತ್ತೇ ಅಂದ್ರೆ ಯೇಸು ಯಾಕೆ ಹೇಳಿದ್ರಂದ್ರೆ, ಇವತ್ತು ಈಗ ಸ್ವಲ್ಪ ಸಮಯದ ನಂತರ ನಾನು ಶಿಲುಬೆ ಮೇಲೆ ಪ್ರಾಣತ್ಯಾಗ ಮಾಡ್ತೇನೆ, ಅಲ್ಲಿ ನಾನು ಎಲ್ಲವೂ ನೆರವೇ ಎಲ್ಲವನ್ನು ನೆರವೇರಿಸ್ತೇನೆ. ಈಗ ನನ್ನನ್ನು ವಿಶ್ವಾಸಿಸಿದ್ರೆ ಸ್ವರ್ಗ ಸಾಮ್ರಾಜ್ಯಕ್ಕೆ ಸೇರ್ಲಿಕ್ಕೆ ಸಾಧ್ಯ. ನಿನ್ನ ಒಳ್ಳೆಯದು ನಿನ್ನನ್ನು ಸ್ವರ್ಗಕ್ಕೆ ಕೊಂಡೊಯ್ಯುವುದಿಲ್ಲ, ಕೆಟ್ಟದ್ದು ನರಕಕ್ಕೆ ಕೊಂಡೊಯ್ಯುವುದಿಲ್ಲ. ಅದ್ ಹಾಗಂತ ಹೇಳಿ ನಾನು ಬೇಕಾದಾಗೆ ಜೀವಿಸುವುದಂತ ಅಲ್ಲ. ಯೇಸುವಿನಲ್ಲಿ ಬಂದಾಗ ನಾನು ನೂತನ ಸೃಷ್ಟಿ ಆಗ್ತಾನೆ. ಒಳ್ಳೇದು ಮಾಡಲಿಕ್ಕೆ ನನಗೆ ಯಾರು ಒತ್ತಾಯ ಮಾಡಬೇಕಾಗಿಲ್ಲ, ನಾನಾಗೆ ಅದನ್ನು ಮಾಡ್ತೇನೆ. ಅದಕ್ಕೆ ಎರಡನೇ ಕೊರಿಂಥ್ಯ ಐದು ಹದಿನೇಳರ ಹದಿನೇಳರಲ್ಲಿ ಹೇಳಿದೆ, ಯಾರಾದರೂ ಯೇಸು ಕ್ರಿಸ್ತರಲ್ಲಿ ಒಂದಾದರೆ ಆತನು ನೂತನ ಸೃಷ್ಟಿ ಆಗುತ್ತಾನೆ. ನೂತನ ಸೃಷ್ಟಿ ಆದಮೇಲೆ ನಮ್ಮ ನಾವು ಹೇಗೆ ಹಂದಿಯ ಹಾಗೆ ಕೊಳಕು ಕೊಳಕಿನಲ್ಲಿ ಇರುವುದು ಇರುವುದಿಲ್ಲ. ಆದರೆ ನಾನು ಆಗಿದ್ದೇನಾ ಎಂಬ ಒಂದು ಪ್ರಶ್ನೆ. ಅದಕ್ಕೆ ನಾನು ಹೇಳಿದೆ, ವಾಕ್ಯ ನಾನು ಕೇಳ್ತೇನೆ, ಬೈಬಲ್ ಓದ್ತೇನೆ, ಧ್ಯಾನಕೂಟಕ್ಕೆ ಹೋಗ್ತೇನೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ, ಇದರಿಂದ ನಾನು ನೂತನ ಸೃಷ್ಟಿ ಆಗಿದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನೂತನ ಸೃಷ್ಟಿ ಆಗಬೇಕಾದ್ರೆ ನಿರಂತರವಾಗಿ ವಾಕ್ಯದಲ್ಲಿ ಇರಬೇಕು. ಯಾರಾದರೂ ಯೇಸು ಕ್ರಿಸ್ತರಲ್ಲಿ ಒಂದಾದರೆ, ಅಲ್ಲಿ ಬರೆದಿದೆ ಎರಡು ಕೊರಿಂಥ್ಯ ಐದು ಹದಿನೇಳರಿಂದ, ಆತನು ಒಬ್ಬ ನೂತನ ಸೃಷ್ಟಿ. ಯಾಕೆಂದ್ರೆ ಇವರು ನಮಗೆ ಮೊದಲನೇ ಆದಾಮನಿಂದ ತೆಗೆದು ಕೊನೆಯ ಆದಾಮನಾಗಿರುವ ತಮ್ಮಲ್ಲಿ ತಮ್ಮೊಡನೆ ಅವರು ಸ್ವೀಕರಿಸಿಕೊಂಡು ನಾವು ಅವರಲ್ಲಿ ಒಂದಾದೆವು. ಈಗ ನಮ್ಮ ಸ್ವಭಾವ ಯೇಸು ಕ್ರಿಸ್ತರ ಸ್ವಭಾವ, ನಮ್ಮ ಜೀವನ ಯೇಸು ಕ್ರಿಸ್ತರ ಜೀವನ, ನಮ್ಮ ನಡೆನುಡಿ ಯೇಸು ಕ್ರಿಸ್ತರ ನಡೆನುಡಿ. ಅಲ್ಲಿ ಎರಡು ವಿಷಯ ಇಲ್ಲ.
ಆ ಎರಡು ದೋಣಿಯಲ್ಲಿ ಕಾಲಿಟ್ರೆ ಏನಾಗ್ತದೆ ನಮಗೆ ಹೇಳಬೇಕಾಗಿಲ್ಲ. ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆ, ಅದು ಕೂಡ ಅದೇ ರೀತಿ. ಹೊಸ ಒಡಂಬಡಿಕೆಗೆ ನಾನು ಬಂದಿದ್ದೇನೆ, ಇನ್ನೂ ಕೂಡ ಹಳೆಯ ಒಡಂಬಡಿಕೆಯನ್ನು ಹಿಡ್ಕೊಂಡು ಅದು ಬೇಕು, ಓದಬೇಕು. ಆವಾಗ ಮಾತ್ರ ದೇವರ ಪ್ರೀತಿ ಹೇಗೆ ಅದು ಮುನ್ನಡೆಯುತ್ತಾ ಬಂದುದು ಯೇಸು ಬರುವ ತನಕ, ಮತ್ತು ಯೇಸು ಬಂದ ಮೇಲೆ ಆವಾಗ ಮಾತ್ರ ನಮಗೆ ತಿಳಿಯುವುದು. ಆದರೆ ಕೆಲವೊಮ್ಮೆ ನಾವು ಇನ್ನೂ ಕೂಡ ಶಾಪ ಇದೆ, ಆ ಪಾಪ ಮಾಡಿದರೆ ನರಕಕ್ಕೆ ಹೋಗ್ತೇವೆ, ಅಥವಾ ದೇವರ ಹತ್ರ ಬೇಡುವುದಂದ್ರೆ ಕೊಡಿ ಅಂತ ಬೇಡುವುದು, ಅದೆಲ್ಲ ನಾವು ಒಂದು ಸಣ್ಣ ಉದಾಹರಣೆ ಕೊಡುವುದಾದ್ರೆ, ಯೆರೆಮೀಯ ಹದಿನೇಳು ಹದಿನಾಲ್ಕು ನೀವು ಓದಿದ್ರೆ ಅಲ್ಲಿ ಯೆರೆಮೀಯ ಹೇಳ್ತಾನೆ, ಯೇಸುವೇ ದೇವರೇ ನೀವು ನನ್ನನ್ನು ಸ್ವಸ್ಥಪಡಿಸಿ ನಾನು ಸ್ವಸ್ಥನಾಗುವೆನು. ದೇ ಹೀಗೆ ಒಂದು ಉದಾಹರಣೆ ನೀವು ಓದಿ ನೋಡ್ಬೋದು. ಅಲ್ಲಿ ಒಂದು ಪೇತ್ರ ಎರಡು ಇಪ್ಪತ್ನಾಲ್ಕು ಬಂದಾಗ ನಾವು ಯೇಸುವಿನ ಗಾಯಗಳಿಂದ ಗುಣ ಹೊಂದಿದ್ದೇವೆ ಅಂತ ಬರೆದಿದೆ. ಅಲ್ಲಿ ಗುಣ ಸರ್ವ ಸರ್ವೇಶ್ವರ ನನಗೆ ಗುಣಪಡಿಸು, ನಾನು ಗುಣ ಹೊಂದುವೆನು. ಯೆರೆಮೀಯ ಪ್ರವಾದಿ ಹೇಳಿದ್ದು ಆ, ಅದು ವಾಕ್ ದೇವರ ವಾಕ್ಯ ಅಲ್ಲ ಅಂತ ಹೇಳ್ತಾರೆ. ಅದು ಹಳೆ ಒಡಂಬಡಿಕೆಯಲ್ಲಿ ಅದೇ ರೀತಿ ಪ್ರಾರ್ಥಿಸ್ಲಿಕ್ಕಿತ್ತು. ಯಾಕೆಂದ್ರೆ ಯೇಸು ಬಂದು ಶಿಲುಬೆ ಮೇಲೆ ಪ್ರಾಣತ್ಯಾಗ ಮಾಡುವ ಮೊದಲು ಎಲ್ಲವೂ ನೆರವೇರಿತು ಅಂತ ಹೇಳಿ ಆಗಿರ್ಲಿಲ್ಲ, ಗಾಯಗೊಂಡಿರ್ಲಿಲ್ಲ. ಅದಕ್ಕೆ ಅವರು ಆ ರೀತಿ ಪ್ರಾರ್ಥನೆ ಮಾಡ್ತಿದ್ರು, ಅದು ಸರಿ. ಅಲ್ಲಿ ಈಗ ಹೊಸ ಒಡಂಬಡಿಕೆಯಲ್ಲಿ ಯೇಸುವೇ ನೀವು ನನ್ನನ್ನು ನಿಮ್ಮ ಗಾಯಗಳಿಂದ ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯಾಕೆಂದ್ರೆ ಒಂದು ಪೇತ್ರ ಎರಡು ಇಪ್ಪತ್ನಾಲ್ಕು ಅಲ್ಲಿ ಶಾಪ ಇತ್ತು. ಯಾವುದದು? ಇಪ್ಪತ್ತೆಂಟು ಹನ್ನೆರಡು ಅಲ್ಲಿ ಇಪ್ಪತ್ತೆಂಟನೇ ಅಧ್ಯಾಯ ನಾವು ಓದಿದ್ರೆ ಧರ್ಮೋಪದೇಶ ಕಾಂಡ, ಆಶೀರ್ವಾದ ಮತ್ತು ಶಾಪ. ಸಣ್ಣ ತಪ್ಪು ಮಾಡಿದರೆ ಶಾಪ, ಒಳ್ಳೇದು ಮಾಡಿದರೆ ಆಶೀರ್ವಾದ. ಆದರೆ ಈಗ ಹಾಗೆ ಅಲ್ಲ. ಯೇಸು ಕ್ರಿಸ್ತರಲ್ಲಿ ನಾವು ಬಂದು ಸೇರಿದಾಗ ಎಲ್ಲ ಆಶೀರ್ವಾದಗಳಿಂದ ದೇವರು ನಮ್ಮನ್ನು ತುಂಬಿದ್ದಾರೆ ಅಂತ ಎಫೆಸಿಯ ಒಂದು ಮೂರರಲ್ಲಿ ಬರೆದಿದೆ. ಈ ರೀತಿ ಚೇಂಜ್ ಆಗಿದೆ. ನಾವೆರಡು ಮಿಕ್ಸ್ ಮಾಡಿಕೊಂಡ್ರೆ ಯೇಸು ಕ್ರಿಸ್ತರು ನಾನು ಬಂದಿರುವುದು ನಿಮಗೆ ಜೀವ ನೀಡಲು, ಯಥೇಚ್ಛವಾಗಿ ನೀಡಲು, ಅದು ಅನುಭವಿಸಲಿಕ್ಕೆ ನಮಗೆ ಆಗುವುದಿಲ್ಲ. ಆದ್ರಿಂದ ಪ್ರಿಯರೇ, ನಾವು ಮತ್ತೆ ಶುಭ ಸಂದೇಶ ಐದನೇ ಅಧ್ಯಾಯದಲ್ಲಿ ನಾವು ವಾಕ್ಯ ಓದಿದೆವು. ಅಲ್ಲಿ ಹೇಳ್ತದೆ ಹದಿನಾಲ್ಕನೇ ವಾಕ್ಯ, ಜಗತ್ತಿಗೆ ಜ್ಯೋತಿ ನೀವೇ. ಅಂದರೆ ಯೇಸುವನ್ನು ನಾವು ಅರಿತ ಮೇಲೆ ಯೇಸು ನಮಗೆ ಏನು ಮಾಡಿದ್ದಾರೆ ಎಂದು ನಾವು ಜಗತ್ತಿಗೆ ತೋರಿಸಿಕೊಡ್ಬೇಕು. ಎಲ್ಲರಂತೆ ನಾವು ಪ್ರಾರ್ಥನೆ ಮಾಡಿ, ಎಲ್ಲರಂತೆ ಇಂದೂ ಕೂಡ ಸೈತಾನನಕ್ಕೆ ಬಲಿ ಕೊಡುವವರಿದ್ದಾರೆ, ಕೋಳಿ ಮತ್ತೆ ಆಡು ಅಂತ. ಈಗ ಯೇಸು ಯಾವಾಗ ತಮ್ಮನ್ನೇ ಬಲಿ ಕೊಟ್ಟರೋ ಎಲ್ಲವನ್ನು ಅವರು ಒಮ್ಮೆಲೇ ಮುಗಿಸಿಬಿಟ್ರು. ಅದರಿಂದ ಇನ್ನೂ ನಮಗೆ ಸ್ವಸ್ಥವಾಗ್ತದೆ. ಇದರ ಬಗ್ಗೆ ಹಿಬ್ರಿಯರಿಗೆ ಬರೆದ ಪತ್ರದಲ್ಲಿ ಎಷ್ಟೋ ವಿಷಯಗಳಿವೆ. ಯೇಸು ಕ್ರಿಸ್ತರು ಒಮ್ಮೆಲೆ ತಮ್ಮ ರಕ್ತವನ್ನು ಸುರಿಸಿ ಎಲ್ಲ ನರಮಾನವರ ಮಾನವರಾಗಿ ಹುಟ್ಟಿದ, ಇಂದು ಹುಟ್ಟುವ, ಇನ್ನು ಮುಂದೆ ಹುಟ್ಟುವ ಪ್ರತಿಯೊಬ್ಬರ ಮಾನವರ ಮಾನವರಾಗಿ ಪ್ರತಿಯೊಬ್ಬರಿಗೋಸ್ಕರ ತಮ್ಮ ರಕ್ತಧಾರೆಯ ಮೂಲಕ ಪಾಪಗಳಿಗೆ ಕ್ಷಮೆಯನ್ನು ನಮಗೆ ದೊರಕಿಸಿ ಕೊಟ್ಟಿದ್ದಾರೆ. ಅದಕ್ಕೆ ಎಫೆಸಿಯ ಒಂದು ಏಳು ಎಂಟು ಹೇಳ್ತದೆ, ಯೇಸು ಸ್ವಾಮಿಯ ರಕ್ತಧಾರೆಯ ಮೂಲಕ ನಿಮಗೆ ಪಾಪ ಕ್ಷಮೆ ದೊರಕಿತು, ವಿಮೋಚನೆಯು ದೊರಕಿತು.
ಹೀಗೆ ಹೇಳಿದ ಮೇಲೆ ಇನ್ನೂ ಕೂಡ ನಾನು ಸೈತಾನನ ತೊಂದರೆ ಇದೆ, ನನ್ನ ಪಾಪಕ್ಕೆ ಪರಿಹಾರ ಬಲಿ ನಾನು ಒಪ್ಪಿಸ್ಬೇಕಂದ್ರೆ ನಾನು ಏನು ಮಾಡ್ತಾ ಇದ್ದೇನೆ? ಯಾಕಂದರೆ ನಮ್ಮಲ್ಲೂ ಕೆಲವರು ಆ ದೋ ಆ ವಿಷಯದಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ಸಂಶಯ ಇಲ್ಲ. ಅಲ್ಲಿ ಇಲ್ಲಿ ಸ್ವಲ್ಪ ಗುರುತು ಕಾಣ್ತದೆ. ಆದ್ರಿಂದ ಇದು ಮಾನವ ಜನಾಂಗರಾದ ಮಾನವರಾಗಿ ಹುಟ್ಟಿದ ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಬೇಕು. ಯೇಸು ಕ್ರಿಸ್ತರ ರಕ್ತಧಾರೆಯ ಮೂಲಕ ಆ ದುರಾತ್ಮನಿಗೆ ಸೋಲು ಉಂಟಾಯಿತು, ಯೇಸು ಸ್ವಾಮಿಯ ರಕ್ತಧಾರೆಯ ಮೂಲಕ. ಇನ್ನು ಪುನಃ ನಾವು ರಕ್ತ ಸುರಿಸಿ ನಮ್ಮ ಪಾಪಕ್ಕೆ ಪರಿಹಾರ ಸಿಗ್ಲಿಕ್ಕೆ ಏನೋ ಮಾಡಬೇಕಾಗಿಲ್ಲ. ಆ ದುರಾತ್ಮನನ್ನು ಸೋಲಿಸಿ ಕೂಡ ಆಯಿತು. ಓದಿ ನೋಡಿ ಇಬ್ರಿಯ ಎರಡು ಹದಿನಾಲ್ಕು ಹದಿನೈದು. ಯೇಸು ಕ್ರಿಸ್ತರು ತಮ್ಮ ಮರಣದ ಮೂಲಕ ಅವರನ್ನು ನಾಶಪಡಿಸಿದರು. ಹೀಗೆ ತಮ್ಮ ಜೀವನ ಪರ್ಯಂತ ಮರಣದ ಭಯದಲ್ಲಿ ಜೀವಿಸುವವರನ್ನು ಅವರು ಬಿಡುಗಡೆ ಕೊಟ್ಟರು. ಸುಮ್ಮನೆ ಆಗಲಿಲ್ಲ, ಎಲ್ಲ ಯೇಸು ಅದಕ್ಕೆ ಪರಿಹಾರ ಕೊಟ್ಟಿದ್ದಾರೆ, ಪಾಪಕ್ಕೂ ಶಾಪಕ್ಕೂ. ಸುಮ್ಮನೆ ಅಲ್ಲ, ಸಾವಿಗೂ. ಅವರು ಸತ್ತು ನಮಗೆ ನಿತ್ಯ ಜೀವದ ಸೌಭಾಗ್ಯ. ಅಂದರೆ ಅವರು ಯಾವುದೇ ತಪ್ಪು ಮಾಡದೆ ಪಾಪಕ್ಕೆ ಕಾರಣವಾದ, ಮರಣಕ್ಕೆ ಕಾರಣವಾದ ಆ ದುರಾತ್ಮನನ್ನು ಅವರು ಸೋಲಿಸಿದರು. ಮರಣದವರೆಗೆ ಮಾತ್ರ ಅವನಿಗೆ ಅಧಿಕಾರ. ಆದ್ದರಿಂದ ಯೇಸು ಶಿಲುಬೆ ಮೇಲೆ ಸತ್ತಾಗ ದುರಾತ್ಮ ಎಣಿಸಿದ, ಮುಗೀತು, ಯೇಸುವನ್ನು ನಾನು ನಾಶಗೊಳಿಸಿದೆ ಅಂತ. ಅವರು ಪುನರುತ್ಥಾನರಾದರು ದೇವರ ಮಹಿಮಾ ಶಕ್ತಿಯಿಂದ. ಅವರ ಆ ಆ ಪುನರುತ್ಥಾನರಾದ ಯೇಸುವಿನ ಮೇಲೆ ಅವನಿಗೆ ಅಧಿಕಾರ ಇಲ್ಲ. ನಾವು ಅವರನ್ನು ವಿಶ್ವಾಸಿಸುವುದರಿಂದ ನಾವು ಕೂಡ ಯೇಸುವಿನೊಡನೆ ಸತ್ತು ಸಮಾಧಿ ಮಾಡಿ ಜೀವಂತರಾಗಿ ಎದ್ದಿದ್ದೇವೆ. ನಮ್ಮ ಮೇಲೆ ಅವನಿಗೆ ಅಧಿಕಾರ ಇಲ್ಲ. ಕೆಲವೊಮ್ಮೆ ನಮ್ಮ ಮಾತಿನಿಂದ, ಆಲೋಚನೆಯಿಂದ, ನಾವು ಮಾಡುವ ಆಚಾರ ವಿಚಾರಗಳಿಂದ ಪುನಃ ನಾವು ದೇ ದುರಾತ್ಮನಿಗೆ ಹೆದರಿ ಜೀವಿಸಿದ ಹಾಗೆ ಇದೆ. ಅವನು ಬರುವುದೇ ಯೋವನ ಹತ್ತು ಹತ್ತು ಹೇಳಿದಾಗೆ, ಕಳ್ಳನು ಬರುವುದು ನಾಶಪಡಿಸಲು, ಕೊಲ್ಲಲು, ಮತ್ತೆ ಕಳ್ಳತನ ಮಾಡಲು. ಅವನು ಮೊದಲು ಕಳ್ಳತನ ಮಾಡುವುದು ನಮ್ಮಿಂದ ದೇವರ ವಾಕ್ಯ. ನಮಗೆ ದೇವರ ವಾಕ್ಯ ಏನು ತಿಳಿಯದೇ ಇರಬಹುದು, ತಿಳಿದಿದ್ರೂ ಸರಿಯಾಗಿ ತಿಳಿಯದೇ ಇರಬಹುದು, ಕೆಲವರಿಗೆ ಅದರ ಆಸಕ್ತಿನೇ ಇಲ್ಲ ಇರ್ಬೋದು. ಆದರೆ ದೇವರ ವಾಕ್ಯವಾಗಿರುವ ಯೇಸುವಿನ ಬಳಿಗೆ ಬಂದಾಗ, ದೇವರ ವಾಕ್ಯವಾಗಿರುವ ದೇವರ ಬಳಿಗೆ ಬಂದಾಗ ಅಥವಾ ಬೈಬಲ್ ಗ್ರಂಥಕ್ಕೆ ಬಂದಾಗ ನಮಗೆ ಸತ್ಯ ತಿಳಿಯುತ್ತದೆ, ಸತ್ಯ ಬಿಡುಗಡೆ ಕೊಡುವುದು. ಆದ್ರಿಂದ ನಾವು ಲೋಕಕ್ಕೆ ಬೆಳಕು, ಇಡೀ ಲೋಕಕ್ಕೆ ನಾವು ಬೆಳಕು ಅಂದರೆ ನಮ್ಮನ್ನು ನೋಡಿ ಜನರಿಗೆ ಅನಿಸಬೇಕು ಸತ್ಯ ಯಾವುದು. ಯಾಕಂದ್ರೆ ನಾವು ಯೇಸುವನ್ನು ತಿಳಿದವರು, ನಂಬಿದವರು. ಈಗ ನಂಬಿದವರು ಮಾತ್ರ, ತಿಳಿದು ತಿಳಿದವರಾಗಬೇಕಾದ್ರೆ ಬೈಬಲನ್ನು ನಾವು ಪುನಃ ಪುನಃ ತೆರೆದು ಓದಬೇಕು, ಯೇಸು ಕ್ರಿಸ್ತರು ನಮಗಾಗಿ ಏನು ಮಾಡಿದ್ದಾರೆ ಅಂತ. ಆವಾಗ ಅದು ಸರಿಯಾಗಿ ತಿಳಿದುಕೊಳ್ಬೇಕು. ಇಲ್ಲದ್ರೆ ಸ್ವಲ್ಪ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಯೇಸು ಕೊಟ್ಟದನ್ನು ಅನುಭವಿಸಲಿಕ್ಕೆ ನಮಗೆ ಅಡೆತಡೆ ಆಗ್ತದೆ. ಮತ್ತು ನಾವು ಜಗತ್ ಜನರಿಗೆ ನಮ್ಮನ್ನು ನೋಡುವಾಗ ಕೂಡ ಕನ್ಫ್ಯೂಷನ್ ಆಗ್ತದೆ. ಯೇಸುವನ್ನು ನಂಬಿದ್ರು ಗತಿ ಇದೇನಾ? ಯಾ ಜೀವನ ಪರ್ಯಂತ ಕಾಯಿಲೆ, ಬಡತನ. ಯೇಸು ಬಡವರಾಗಿ ನಮ್ಮನ್ನು ಶ್ರೀಮಂತಗೊಳಿಸಿದ್ದಾರೆ ಅಂತ ಬೈಬಲ್ನಲ್ಲಿ ಬರೆದಿದೆ. ಅದನ್ನು ನಂಬಿದಾಗ ಆ ಶ್ರೀಮಂತಿಗೆ ನನ್ನದಾಗ್ತದೆ, ಸುಮ್ಮನೆ ಆಗುವುದಿಲ್ಲ.
ಯೇಸು ಕ್ರಿಸ್ತರು ಗಾಯಗೊಂಡು ನಮ್ಮನ್ನು ಗುಣಪಡಿಸಿದ್ದಾರೆ. ಕಾಯಿಲೆ ಇರಬಹುದು, ನೀನು ಮೊದಲು ನಂಬು ಇದನ್ನು, ಯೇಸು ಗಾಯಗೊಂಡು ನನ್ನನ್ನು ಗುಣಪಡಿಸಿದ್ದಾರೆ. ನಂತರ ಲೋಕದ ಸಿಸ್ಟಮ್ ಹೇಗೆ ಮೊದಲು ತೋರಿಸ್ತದೆ ರಿಸಲ್ಟ್, ಮತ್ತೆ ನಂಬುವುದು. ದೇವರ ರಾಜ್ಯದ ಸಿಸ್ಟಮ್ ಹಾಗೆ ಅಲ್ಲ, ಮೊದಲು ವಾಕ್ಯ ನಂಬು. ಅದಕ್ಕೆ ತೋಮ ಸಂತ ತೋಮನಿಗೆ ಯೇಸು ಹೇಳಿದ್ರು, ನೀನು ನೋಡಿ ನನ್ನನ್ನು ನೋಡಿ ನಂಬ್ತಾ ಇದೆಯಾ, ನೋಡದೆ ನಂಬುವವರು ಎಷ್ಟು ಭಾಗ್ಯವಂತರಂತ. ಆದ್ದರಿಂದ ಪ್ರಿಯರೇ, ದೇವರ ವಾಕ್ಯವೇ ಸರ್ವಸ್ವ. ಯೇಸು ಕ್ರಿಸ್ತರನ್ನು ವಿಶ್ವಾಸಿಸಿದವರು ಲೋಕಕ್ಕೆ ಬೆಳಕು, ಇಡೀ ಲೋಕಕ್ಕೆ ನಾವು ಬೆಳಕು, ಧರೆಗೆ ಉಪ್ಪು. ಇಂಥ ಒಂದು ಗ್ರೇಡ್ ಅಥವಾ ಬಿರುದನ್ನು ಯೇಸು ನಮಗೆ ಕೊಟ್ಟಿದ್ದಾರೆ. ಆ ಬಿರುದು ಅವರದ್ದು. ನಾನೇ ಲೋಕಕ್ಕೆ ಬೆಳಕು ಅಂತ ಅವರು ಮೊದಲು ಹೇಳಿದ್ರು, ಮತ್ತೆ ಹೇಳ್ತಾರೆ ನೀವು ಲೋಕಕ್ಕೆ ಬೆಳಕು, ಧರೆಗೆ ಉಪ್ಪು ಅಂತ. ಆದ್ರಿಂದ ನಾವು ಸಾಧಾರಣ ಯೇಸುವನ್ನು ವಿಶ್ವಾಸಿಸಿದವರು ಸಾಧಾರಣ ವ್ಯಕ್ತಿಗಳಲ್ಲ, ನಾವು ಈ ಲೋಕದವರಲ್ಲ, ನಾವು ತಂದೆ ತಾಯಿಗೆ ಹುಟ್ಟಿದವರಾಗಿದ್ರು ಈಗ ದೇವರಿಂದ ಹುಟ್ಟಿದ್ದೇವೆ, ಪುನರ್ಜನ್ಮ ಹೊಸದಾಗಿ ನಾವು ಹುಟ್ಟಿದ್ದೇವೆ. ನಿಕೋದೇಮನಿಗೆ ಯೇಸು ಹೇಳಿದಂತೆ ಹೊಸದಾಗಿ ಹುಟ್ಟದವರತು ಯಾರು ಸ್ವರ್ಗ ಸಾಮ್ರಾಜ್ಯ ಸೇರಲಾರರು. ನಾವು ಹೊಸದಾಗಿ ಹುಟ್ಟಿದ್ದೇವೆ ಯಾವಾಗ ಅಂದರೆ ಯೇಸುವನ್ನು ವಿಶ್ವಾಸಿಸಿದಾಗ. ಅವರನ್ನು ಸರಿಯಾಗಿ ವಿಶ್ವಾಸಿಸಿ ವಾಕ್ಯದ ಮುಖಾಂತರ ಸರಿಯಾಗಿ ಅವರನ್ನು ಅರ್ಥ ಮಾಡಿಕೊಂಡು ಅದರಲ್ಲಿ ಅವರು ನಮಗಾಗಿ ಏನೆಲ್ಲ ಮಾಡಿ ಮುಗಿಸಿದ್ದಾರೆ ಅದನ್ನು ನಾವು ಸ್ವೀಕರಿಸಿ ವಿಶ್ವಾಸಿಸಿ ಜೀವಿಸಿ ಲೋಕಕ್ಕೆ ಬೆಳಕಾಗಿ ಜೀವಿಸಲು ಮುನ್ನಡೆಯೋಣ. ಆಮೇನ್.